ಎತ್ತಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಎತ್ತಿರಿ ಹಾರೋತಿ ನಿತ್ಯ ಮುತ್ತೈದಿಯರು ನಿರ್ಮಲ ನಿರ್ಗುಣ ನಿರಕಾರ ನಿಗಮನಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಭಾವುಕ ಜನರನ್ನು ಭವಸಾಗರವೆತ್ತಿ, ಭಾವುಕ ಜನರನ್ನು ಭವಸಾಗರವೆತ್ತಿ ಭವಬಂಧನವ ಪರಿಹರಿಸಿದ ಪರಮನಿಗೆ, ಭವಬಂಧನವ ಪರಿಹರಿಸಿದ ಪರಮನಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ಈಡ ಪಿಂಗಳ ಕಟ್ಟಿ ಸುಸುಮ್ನೆಗಳ ಮೆಟ್ಟಿ, ಈಡ ಪಿಂಗಳ ಕಟ್ಟಿ ಸುಸುಮ್ನೆಗಳ ಮೆಟ್ಟಿ ನಿಟಿಲ ಭೂಮದ್ದಾದಿ ಬ್ರಹ್ಮಾಂಡ ತೋರಿದ, ನಿಟಿಲ ಭೂಮಧ್ಯಾದಿ ಬ್ರಹ್ಮಾಂಡ ತೋರಿದ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ. ದರೆಯೊಳು ಗೋನ್ವಾರ ಪುರದೊಳು ನೆಲಸಿರ್ಪ, ದರೆಯೊಳು ಗೋನ್ವಾರ ಪುರದೊಳು ನೆಲಸಿರ್ಪ ಸದ್ಗುರು ಹಬ್ಬಸಲಿಯ ಶರಣರ ಪಾದಕ್ಕೆ, ಸದ್ಗುರು ಹಬ್ಬಸಲಿಯ ಶರಣರ ಪಾದಕ್ಕೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ ಸದ್ಗುರವಿಗೆ ಬೆಳಗಿರಿ ಹಾರುತಿಯ.
ಅರಹ ಓಂ ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನಿ ಸಂತೇಹ ನಾಕಮೈಮಾನಹಂ ಸಜಂತ್ರ ಯತ್ರ ಪೂರ್ವೇಹ ಸಾಧ್ಯಾ ಸಂತು ದೇವಾಹನ್ ವಾಗರ್ತಾವಿವ ಸಂತೃಪ್ತ ವಾಗರ್ತ ಪ್ರತಿವರ್ತಯೇ ಜಗದರ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರಂ.
ಓಂ ಗುರುದೇವ ಮಹಾದೇವ ಗುರುದೇವ ಸದಾ.
ಜಯ ಮಂಗಲಂ ಜೈ ನಮಃ ಪಾರ್ವತಿ. ಸದ್ಗುರು ಮಹಾರಾಜ್ ಕೆ, Abbasali Thatha Maharaj K, Guru doctor Gafoor Tat Maharaj K, Marikamba ಸಹಿತ ದುರ್ಗಾ ಪರಮೇಶ್ವರಿ ಮಹಾರಾಜ್ ಕೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಶಿವಾಯ ನಮಃ.